ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
3-11-2025ರಂದು ಇದೇ ನಾಯ್ಡು ಕಾಂಪ್ಲೆಕ್ಸ್ನಲ್ಲಿ ಒಂದು ಮಹತ್ತರವಾದಂಥ ಬಡವರಿಗೋಸ್ಕರ, ಬಡಬಗ್ಗರಿಗೋಸ್ಕರ, ದೀನದಲಿತರಿಗೋಸ್ಕರ ಒಂದು ಉಚಿತವಾದಂಥ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ನಾವು ಕುಪ್ಪಂ ಮೆಡಿಕಲ್ ಕಾಲೇಜ್ ಆದಂಥ ಪಿ.ಇ.ಎಸ್. ಮೆಡಿಕಲ್ ಕಾಲೇಜ್ ಆದಂಥ ಕುಪ್ಪಂ ಮೆಡಿಕಲ್ ಕಾಲೇಜು ಹಾಗೂ ನಮ್ಮ ಸಂಘಟನೆ ಆದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮತಾದಳ ಸಂಘಟನೆ ಸಹಯೋಗದೊಂದಿಗೆ ಇಬ್ಬರೂ ಸೇರಿ ಒಂದು ಬಡವರಿಗೆ, ಬಡಬಗ್ಗರಿಗೆ ಸಹಾಯವಾಗದಂಥ ಒಂದು ಮೆಡಿಕಲ್ ಕ್ಯಾಂಪನ್ನು, ಒಂದು ವೈದ್ಯಕೀಯ ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ. ನನ್ನ ಹೆಸರು ಸಂದಾಮನ್ ಸ್ವಾಮಿ ಅಂತ, ಅಂಬೇಡ್ಕರ್ ಸಮತಾದಳ ಸಂಘಟನೆಯ ರಾಜ್ಯಾಧ್ಯಕ್ಷರು. ನಮ್ಮ ಕೆಜಿಎಫ್ ತಾಲೂಕು ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯವರು, ಬಾಲ ಸುಬ್ರಹ್ಮಣ್ಯವರು ಇದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಮುನಿವೆಂಕಟಸ್ವಾಮಿಯವರು, ಬಾರ್ಲಿ ಮುನಿವೆಂಕಟಸ್ವಾಮಿಯವರು ಇದ್ದಾರೆ. ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳಿದ್ದಾರೆ. ಈ ದಿನ ತಮಗೊಂದು ವಿಷಯವನ್ನು ತಿಳಿಸಲು ನಾನು ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ತಾರೀಕು 23-11-2025ರಂದು ಇದೇ ನಾಯ್ಡು ಕಾಂಪ್ಲೆಕ್ಸ್ನಲ್ಲಿ ಒಂದು ಮಹತ್ತರವಾದಂಥ ಬಡವರಿಗೋಸ್ಕರ, ಬಡಬಗ್ಗರಿಗೋಸ್ಕರ, ದೀನದಲಿತರಿಗೋಸ್ಕರ ಒಂದು ಉಚಿತವಾದಂಥ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ನಾವು ಕುಪ್ಪಂ ಮೆಡಿಕಲ್ ಕಾಲೇಜ್ ಆದಂಥ ಪಿ.ಇ.ಎಸ್. ಮೆಡಿಕಲ್ ಕಾಲೇಜ್ ಆದಂಥ ಕುಪ್ಪಂ ಮೆಡಿಕಲ್ ಕಾಲೇಜು ಹಾಗೂ ನಮ್ಮ ಸಂಘಟನೆ ಆದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮತಾದಳ ಸಂಘಟನೆ ಸಹಯೋಗದೊಂದಿಗೆ ಇಬ್ಬರೂ ಸೇರಿ ಒಂದು ಬಡವರಿಗೆ, ಬಡಬಗ್ಗರಿಗೆ ಸಹಾಯವಾಗದಂಥ ಒಂದು ಮೆಡಿಕಲ್ ಕ್ಯಾಂಪನ್ನು, ಒಂದು ವೈದ್ಯಕೀಯ ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ. ಈ ಶಿಬಿರದಲ್ಲಿ ಅನೇಕ ವಿಚಾರವಾದಂಥ ಅನೇಕ ವಿಚಾರಗಳು ಬಡವರಿಗೆ, ದೀನದಲಿತರಿಗೆ, ಸಾಮಾನ್ಯರಿಗೆ ಕೀಲು ನೋವು ಇರ್ಬೋದು, ಎದೆ ನೋವು ಇರ್ಬೋದು, ಒಂದು BP ಇರ್ಬೋದು, ಶುಗರ್ ಇರ್ಬೋದು, ಸ್ತ್ರೀಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬೋದು, ಯಾವುದೇ ಒಂದು ವಿಚಾರಗಳು ಬಂದು ಸಾರ್ವಜನಿಕರು ನಮ್ಮಲ್ಲಿ ಇಲ್ಲಿ ಈ ಇಡೀ ಕೋಲಾರ ಜಿಲ್ಲೆ ಆಗಿರ್ಬೋದು, ಕೆಜಿಎಫ್ ಕ್ಷೇತ್ರ ಆಗಿರ್ಬೋದು, ಯಾವುದೇ ಒಂದು ಏರಿಯಾದವರು ಆಗಿರ್ಬೋದು, ಬಂದು ಇಲ್ಲಿ ನಾಯ್ಡು ಕಾಂಪ್ಲೆಕ್ಸಲ್ಲಿ ಈ ಶಿಬಿರದಲ್ಲಿ ತೋರಿಸ್ಕೊಂಡು ನೀವು ನಿಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಸಂಘಟನೆ ಬಯಸ್ತಾ ಇದೆ. ನಮ್ಮ ಸಂಘಟನೆ ಇದನ್ನು ಹಮ್ಮಿಕೊಂಡಿದೆ. 23-11-2025ರಂದು ಇದೇ ನಾಯ್ಡು ಕಾಂಪ್ಲೆಕ್ಸು, ಬೇತಮಂಗಲ, KGF taluk, Kolar ಜಿಲ್ಲೆ, ಅಶ್ವಿನಿ ಚೌಲ್ಟ್ರಿ ಹತ್ರ. ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಮಾಡಿಕೊಂಡು ಇದನ್ನು ಉಪಯೋಗ ಮಾಡಿಕೊಳ್ಬೇಕು ಅಂತ. ಆರೋಗ್ಯದ ವಿಚಾರ, ಈ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ವಿಚಾರ ತುಂಬ ಕ್ರಿಟಿಕಲ್ ಆಗಿದೆ. ಆದ್ದರಿಂದ ಎಲ್ಲರೂ ಈ ವಿಚಾರವಾಗಿ ಬಂದು ಇದು ನಮ್ಮ ಪಿ.ಇ.ಎಸ್. ಮೆಡಿಕಲ್ ಕಾಲೇಜ್ ಕುಪ್ಪಂ ರವರು ಸುಮಾರು 50 ಜನ ಅವರ ಸಿಬ್ಬಂದಿ, ಮೆಡಿಕಲ್ ಕಾಲೇಜ್ ಸಿಬ್ಬಂದಿ ಇಲ್ಲಿ ಬರ್ತಾರೆ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಥ ವೈದ್ಯರು ಬರ್ತಾರೆ. ಉಚಿತ ಮೆಡಿಸಿನ್ಸು ಕೆಲವು ಇರ್ತವೆ, ಕೆಲವು ಇರೋದಿಲ್ಲ. ಆಪರೇಷನ್ ವಿಚಾರದಲ್ಲೂ ಕೆಲವು ಇರ್ತವೆ, ಕೆಲವು ಇರೋದಿಲ್ಲ. ಆದರೆ ಇಲ್ಲಿ ಬಂದರೆ ಅವರೆಲ್ಲ ವಿವರವಾಗಿ ಹೇಳ್ತಾರೆ. ದಯವಿಟ್ಟು ಈ ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು, ನಮ್ಮ KGF ಕ್ಷೇತ್ರ ಆಗಿರ್ಬೋದು, ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ಯಾರೇ ಆಗಿರ್ಬೋದು, ಬಡಬಗ್ಗರು, ದೀನದಲಿತರು ಇದನ್ನು ಉಪಯೋಗಿಸ್ಕೊಂಡು ಅವರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ಹೇಳ್ತಾ ನಾನು ಈ ವಿಚಾರಗೋಷ್ಠಿಯನ್ನು, ಈ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೀನಿ. ತಾವು ದಯವಿಟ್ಟು ಎಲ್ಲ ನನ್ನ ಪತ್ರಿಕಾ ಮಿತ್ರರು ಎಲ್ರಿಗೂ ಈ ವಿಚಾರವನ್ನು, ಯಾಕಂದರೆ ಇದು ಸಾರ್ವಜನಿಕವಾದಂಥ ವಿಚಾರ, ನನಗೊಬ್ಬನಿಗಲ್ಲ, ನನ್ನ ಸ್ನೇಹಿತರಿಗಲ್ಲ, ಯಾರಿಗೂ ಅಲ್ಲ, ಎಲ್ರಿಗೂ ಸೇರಿದಂಥ ವಿಚಾರ ಇದು. ಸಾರ್ವಜನಿಕ ವಿಚಾರವಾದಂಥ ವಿಚಾರ ಇದು. ಇದು ಮೆಡಿಕಲ್ ಕ್ಯಾಂಪ್ ಅಂತ ಹೇಳಿದ್ರೆ ಎಲ್ರಿಗೂ ಸೇರಿದಂಥ ವಿಚಾರ. ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಂಡು ತಮಗಿರ್ತಕ್ಕಂಥ ಯಾವ್ಯಾವ ಅವ್ರಿಗೆ ಕಷ್ಟ ಇದೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಯಾವ್ಯಾವ ಕಷ್ಟಗಳಿದ್ದಾವೆ, ಅದನ್ನು ತೋರಿಸ್ಕೋಬೇಕಂತ ಎಲ್ಲರಲ್ಲಿ ನಾನು ಮನವಿ ಮಾಡ್ತಾ, ಈಗ ಈ ಕ್ಷೇತ್ರದ ಜನ ಇರ್ಬೋದು, ಕೋಲಾರ ಜಿಲ್ಲೆ ಯಾರೇ ಇರ್ಬೋದು, ಇದನ್ನು ತೋರಿಸ್ಕೊಂಡು ನೀವು ಅನುಕೂಲಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಎಲ್ಲರನ್ನೂ ಪ್ರಾರ್ಥನೆ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕರೀತೀನಿ. ಧನ್ಯ.